ಆಯ್ತಾ? ಈ ಕಡೆ ತೋರ್ಸು, ನನ್ನ ಕಡೆ. ಸ್ನೇಹಿತರೆ ನಮಸ್ಕಾರ, ಸಂತೋಷ್ ಮಾತಾಡೋದು, ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ರಾಜ್ಯಾಧ್ಯಕ್ಷರು. ಆ, ಏನಪ್ಪಾ ಇದು ವಿಡಿಯೋ ಲೈವ್ ಮಾಡ್ತಾ ಇದ್ದೀವಿ ವಿಚಾರ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಮೊನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ನಡೆದಿದೆ S M V T railway station ಬಳಿ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಿರುವ ಹಾಗೆ ಅವತ್ತಿನ ದಿನ ಹಲ್ಲೆಗೆ ಒಳಪಟ್ಟಂತ ಚಾಲಕನ ಇವತ್ತು ನಾವು ಕರೆಸುವಂತ ಕೆಲಸನೂ ಕೂಡ ಮಾಡಿದ್ವಿ, ಬಂದಿದ್ದಾರೆ. ಸೊ ಅವ್ರ ಹತ್ರ ಕೆಲವೊಂದು ವಿಚಾರಗಳು ಇವತ್ತು ಅವತ್ತಿಗೆ ಸಂಬಂಧಪಟ್ಟಿರುವ ಹಾಗೆ ಕೆಲವೊಂದು ಮಾಹಿತಿಗಳನ್ನು ಪಡ್ಕೋಬೇಕಾಗಿದೆ. ಹಾಗಾಗಿ ಈ ಲೈವ್ ಮುಖಾಂತರ ವಿಡಿಯೋ ಮಾಡ್ತಾ ಇದ್ದೀವಿ. ಏನಪ್ಪ ಹೆಸರು ನಿಮ್ಮನ್ನು?
ಸರ್.
ಮೌನೇಶ್.
ಹಾಂ.
ಏನ್ ಏನು ಕಾರ ಕಾರ್ ಓಡಿಸೋದು?
ಹಾಂ ಸರ್.
ಎಷ್ಟು ವರ್ಷ ಆಯ್ತು ಬೆಂಗಳೂರಲ್ಲಿ?
ಒಂದೆರಡು ವರ್ಷ.
ಎರಡು ವರ್ಷ. ಎರಡು ವರ್ಷದಿಂದ ಕಾರ್ ಓಡಿಸ್ತಿದ್ಯಾ?
ಹಾಂ ಹಾಂ ಸರ್.
ನೀವೆಲ್ಲರೂ ಜೊತೆಲಿರೋದಾ?
ಹಾಂ ಸರ್.
ಒಂದೇ ರೂಮ್. ಯಾವ ಊರು?
ಒಂದು
ಯಾದಗಿರಿ. ಯಾದಗಿರಿ ಸುರಪುರ.
ಯಾದಗಿರಿ ಡಿಸ್ಟಿಕ್, ಸುರಪುರ ತಾಲೂಕು.
ಯಾದಗಿರಿ ಸುರಪುರ ತಾಲೂಕು. ಈಗ ಏನಾಯ್ತು ಅವತ್ತಿನ ಪ್ರಕರಣಕ್ಕೆ? ಇಲ್ಲ ಅವರು ಏನಾಯ್ತು ಅವತ್ತು ಪ್ರಕರಣ?
ಅವತ್ತು ನಾನು ಡ್ರಾಪ್ ಮಾಡಿಬಿಟ್ಟು ಕೆಳಗಡೆ ಬಂದ್ಬಿಟ್ಟು ಹಾಕೊಂಡು ಮಕ್ಕೊಂಡಿದ್ದೆ.
ಹಾಂ, ಎಸ್.
ಆಮೇಲೆ ಅವರು ಆ ಕಡೆಯಿಂದ ಇಂಟರ್ವ್ ಮಾಡಿಬಿಟ್ಟು ಬಂದರು ಸ್ಟೇಷನ್ ಬಿಟ್ಟಿಲಿ.
ಯಾ ಎಲ್ಲಿ? S M B T railway station.
ಹಾಂ, ರೈಲ್ವೆ ಸ್ಟೇಷನ್ ಹತ್ರ ಅವ್ರು ಬಂದರು.
ಹಾಂ
ಆ ಕಡೆ ಬಂದು ಬಿಟ್ಟು ಗುಟ್ಕ ಹೋಗಿದ್ರು ಗಾಡಿ ಹತ್ರ.
ಹ್ಞೂ ಗಾಡಿ ನೀನು ರನ್ನಿಂಗಲ್ಲಿತ್ತ ಗಾಡಿ?
ಹೋ ಹಾಂ, ಇಲ್ಲ, ನಾರ್ಮಲಾಗಿ ಆಫ್ ಆಗಿತ್ತು.
ಹಾಂ ಹಾಂ
ನಾನು ಫೋನ್ ನೋಡ್ಕೊಂಡು ಕುಂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು.
ಸರಿ.
ಆಮೇಲೆ ಅವ್ರು ಬಂದು ಗಾಡಿ ಮೇಲೆ ಹೋಗಿದ್ರು. ಆಮೇಲೆ ಹಿಂದಕ್ಕೆ ಹೋದರು.
ಹಾಂ
ಹೋಗನಿದ್ರೆ ಇಲ್ಲಿ ಯಾಕೋ ಸರಿ ಇಲ್ಲ ಅನ್ಸ್ಬಿಟ್ಟು ಗಾಡಿ ಚಾಲು ಮಾಡಿ ಚಾಲು ಮಾಡಿದೆ.
ಹ್ಞೂ
ಲೈಟಾಗಿ ಮುಂದೆ ಹೋಗ್ತಿದ್ದೆ, ಅವ್ನು ಬಂದ್ಬಿಟ್ಟ. ಅದು ಡೋರ್ ಹತ್ರ ಬಂದು ಫೋನ್ ಕಿತ್ಕೊಂಡು ಅದು ಇದು ಮಾಡ್ತಾಯಿದ್ದ.
ಹ್ಞೂ ಹ್ಞೂ
ಅಲ್ಲೇ ಮಾಡಿದ ಫೋನ್ ಕಸ್ಕೊಂಡು ಅಷ್ಟು ದೂರ ಹೋದ.
ಹ್ಞೂ ಏನು ಗಾಡಿ ಕಿತ್ಕೋಬೇಕಾರೆ ನಾವು ಬೈದ್ನ?
ನಾನು ಇಳಿದ್ಬಿಟ್ಟು ಹೋದಿದ್ದಷ್ಟೇ. ಏನು ಆ ಥರ ನಾನು ಮೊಬೈಲ್ ಕಿತ್ಕೊಂಡು ಅಂದ್ಬಿಟ್ಟು ಹೋದೆ ನಾನು.
ಹಾಂ, ಮೊಬೈಲ್ ಮೊಬೈಲ್ ಕಿತ್ಕೊಂಡ. ಸರಿ.
ಆಮೇಲೆ ಹೊಡಿಯೋಕೆ ಸ್ಟಾರ್ಟ್ ಮಾಡಿದೆ.
ಹೊಡೆದ್ರು. ಎಷ್ಟು ಜನ ಹೊಡೆದ್ರು?
ಒಂದು ನಾಲ್ಕು ಜನ ಹೊಡೆದವ್ರೆ ಸರ್.
ನಾಲ್ಕು ಜನ. ಅವ್ರ ಮುಖ ಐಡೆಂಟಿಫೈ ಮಾಡ್ತೀಯಾ?
ಹಾಂ ಹಾಂ ಸರ್. ಹಾಂ ಹಾಂ, ಮುಖ ಇಬ್ಬರದ್ದು ಗೊತ್ತಾಗತ್ತೆ, ಮೂರು ಜನದ್ದು ಗೊತ್ತಾಗತ್ತೆ.
ಗೊತ್ತಾಗುತ್ತಲ್ವ ಮುಖ? ಹ್ಞೂ ಎಷ್ಟು ರೇಟ್ ಹೊಡೆದ್ರು? ಅಲ್ಲ, ಅವರಿಬ್ಬರು ಸಿಕ್ಕರೆ ಇನ್ನು ಮಿಕ್ತವ್ರು ಸಿಗ್ತಾರೆ ಬಿಡು.
ಹಾಂ,
ಸೊ ಇದ್ರ ವಿಚಾರಕ್ಕೆ ಸಮ ಅಲ್ಲೇ ಹೊಡೆದ್ರು. ಹೊಡೆದಾದ್ಮೇಲೆ?
ಹೊಡೆದಾದ್ಮೇಲೆ ಆಯ್ತು ಸರ್, ಯಾರೋ ಕ್ಯಾಬ್ ಡ್ರೈವರ್ ಬಂದು ಬಿಡಿಸಿದ್ರು.
ಹಾಂ.
ಆಮೇಲೆ ಸ್ವಲ್ಪ ಹೋಗ್ಬಿಡು ಅಂದರು, ಹೋಗ್ಬಿಟ್ಟೆ ಸರ್ ನಾನು ಅಷ್ಟೇ.
ಸೊ ಹೊಡಿಬೇಕಾದ್ರೆ ಬೇರೆ ಯಾರೂ ಡ್ರೈವರ್ಗಳು ಬರಲಿಲ್ವ ನಿನ್ನ
ಯಾರು ಡ್ರೈವರ್ಗಳು ಬಂದಿಲ್ಲ ಸರ್ ಜಾಸ್ತಿ ಹೊತ್ತು. ಆದಮೇಲೆ ಬಂದರು, ಹೊಡ್ಕೊಂಡು ಅದಾದಮೇಲೆ ಎಲ್ಲ ಬ್ಲಡ್ ಎಲ್ಲ ಹೋದ್ಮೇಲೆ ಆಮೇಲೆ ಬಂದಿದ್ರು.
ಅಲ್ಲ, ನಾವು ಅದನ್ನು ವಿಡಿಯೋ ನೋಡಿದಾಗ ನೀನು ಬಿಟ್ಬಿಡು ಅಂದ್ರೂ ಕೂಡ ಬಿಟ್ಟಿಲ್ಲ.
ಹಾಂ ಸರ್, ಬಿಟ್ಟಿಲ್ಲ ಸರ್ ಅವ್ರು ಯಾರು.
ಹಾಂ,
ಬಿಡು ಅಣ್ಣ, ಆಯಿತು ತಪ್ಪಾಯ್ತು ಅಂದ್ರೂ ಬಿಡ್ತಾ ಇಲ್ಲ.
ನೀನಾಗಿ ನೀನು ನೀನು ತಪ್ಪಿಲ್ದಲೇ ಇದ್ರು ತಪ್ಪಾಯ್ತು ಅಂತ ಕೇಳಿದ್ರು ಬಿಟ್ಟಿಲ್ಲ.
ಹಾಂ, ತಪ್ಪು. ಹಾಂ, ಬಿಟ್ಟಿಲ್ಲ ಸರ್ ಅವರು. ಇಲ್ಲೆಲ್ಲ ಬಟ್ಟೆಗಳೆಲ್ಲ ಬ್ಲಡ್ ಆಗೈತೆ.
ಹಾಂ,
ಈ ಥರ ಈ ಕಡೆ ಎಲ್ಲ ಬ್ಲಡ್ ಆಗೈತೆ.
ಅದೇ ಕೈ ಹತ್ರ ಹತ್ರ ಇದೆಲ್ಲ ಏನು ಅರ್ಧೋಗಿರೋದು?
ಹಾಂ, ಇದು ಬನ್ನಿನೆಲ್ಲ ಅದು ಹೋಗೈತೆ.
ಅರ್ಧ.
ಹಾಂ, ಇದೆಲ್ಲ ಆಗೈತೆ ಬ್ಲಡ್.
ಹಾಂ, ಯಾವ ಲೋಕಲ್ ಹುಡುಗರನ ಇಲ್ಲ ಅಂತಂದ್ರೆ ಬೈತಾ ಇದ್ರ?
ಲೋಕಲ್ ಅನಿಸ್ತದೆ ಸರ್ ಅವ್ರು ನೋಡಿದ್ರೆ.
ಅದ್ಯಾವ್ಯಾವ್ದೋ ಬೇರೆ ಭಾಷೆಯಲ್ಲಿ ಬೈತಾ ಇದ್ರಲ್ಲ.
ಹಾಂ, ಬೇರೆ ಭಾಷೆಯಲ್ಲಿ ಬೈತಾರೆ, ನಂಗೆ ಅರ್ಥ ಆಗಲಿಲ್ಲ ಸರ್ ಅವ್ರು.
ಹ್ಮ್. ಅಲ್ಲ, ನೀನ್ ಗಾಡಿನ ಹೋಗುವಂತಂದ್ರೆ ಗಾಡಿ ಒಳಗೆ ಬಂದ್ಮೇಲೂ ಕೂಡ ಅವ್ನ ಯಾರೋ ಬಂದು ಹೊಡಿತಿದ್ನಲ್ಲ, ಮೇಯ್ನ್ ಅವನೇನಾ ಯಾರು?
ಹಾಂ ಸರ್, ಅವನು ಹೊಡಿತದ. ಹಾಂ, ಮೇನ್ ಅವನೇ ಸರ್ ಹೊಡೆದು.
ಹಾ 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 ಒಟ್ಟಿನಲ್ಲಿ ನಾಲ್ಕು ಜನದಲ್ಲಿ ನಾಲ್ಕು ಜನ ನೋಡಿದ್ರ?
ನಾಲ್ಕು ಜನ ಹೊಡೆದವ್ರೆ ಸರ್, ಒಬ್ನ ಹಿಡ್ಕೊಂಡಿದ್ದ ಸರ್ ಅವ್ನು.
ನಿಮ್ಮನ್ನ ಹಿಡ್ಕೊಂಡಿದ್ನಾ?
ಹಾಂ, ಇಲ್ಲೆಲ್ಲ ಹಂಗೆಲ್ಲ ರೇ ಅವನೇ ಕಾರಣ ಯಾರೋ.
ಒಬ್ಬ ಹಿಡ್ಕೊಂಡು ಮೂರು ಜನ ಹೊಡೆದ್ರಾ?
ಹಾಂ, ಮೂರು ಜನ ಹೊಡೆದ್ರು.
ನೀನು ಐಡೆಂಟಿಫೈ ಮಾಡ್ತಿದ್ದಾನೆ?
ಹಾಂ, ಐಡಿಯಾ ಮಾಡ್ತಾರೆ.
ಅದಾದ್ಮೇಲೆ ಹೊರಟು ಅದಾದ್ಮೇಲೆ ಏನ್ ಮಾಡ್ದೆ?
ಅದಾದಮೇಲೆ ಸೀದಾ ಯಾರಿಗೂ ಫೋನ್ ಮಾಡಿಲ್ಲ ಸರ್, ಭಯ ಬಿದ್ದುಬಿಟ್ಟು ಮನೆಗೆ ಹೋದೆ ನಾನು.
ಕೂತ್ಕೋ. ಮನೆಗೆ ನೀವು ಮನೆಗೆ ನಿಮ್ಮ ನೀವಿದ್ರ
ಹ್ಞೂ
ಹಾಂ,
ಅವಾಗ ನಿಮ್ಗೆ ಏನಾರು ಹೇಳದ್ನಾ ಅವ್ರ ಕಡೆ ಸ್ವಲ್ಪ?
ಹಾಂ, ಇದ್ರು. ಯಾರಿಗೆ ಯಾರಿಗೆ
ಅವರು ನೈಟು ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಫೋನ್ ಮಾಡಿ, ನಲ್ವತ್ತು ನಿಮಿಷ ಹನ್ನೆರಡುವರೆ ಇತ್ತು, ಅವಾಗ ಫೋನ್ ಮಾಡಿದರು.
ಯಾರು? ಹಾಂ
ಈ ಥರ ಆಯಿತು ಗಲಾಟೆ, ತುಂಬ ಹೊಡೆದ್ಬಿಟ್ರು ಅಂದರು.
ಹಾಂ
ಅಲ್ಲಿ ಇರ್ಬೇಕಾದ್ರೆ ಫೋನ್ ಮಾಡಬೇಕಲ್ಲ ಅಂತಂದೆ.
ಹಾಂ
ಇಲ್ಲ, ಸಡನ್ನಾಗಿ ಭಯ ಬಿದ್ದು ಹೋದೆ, ಏನು ಮಾಡೋಕ್ಕಾಗಲ್ಲ, ತುಂಬ ಜನ ಇದ್ರು ಅವರು.
ಹಾಂ
ಹಂಗಾಗಿ ಹೊಡೆದ ಕಾರಣಕ್ಕೆ ನಾ ಏನು ಮಾಡೋಕ್ಕಲ್ಲ, ಸೀದಾ ಮನೆಗೆ ಬಂದೆ ನಾನು.
ಹ್ಞೂ
ಸರಿ ಆಯ್ತು, ಬೆಳಗ್ಗೆ ಮಾತಾಡೋದು, ಬೆಳಗ್ಗೆ ಹಾಸ್ಪಿಟಲ್ ಕರ್ಕೊಂಡು.
ಹೆಂಗಿದೆ ನೋವು ಹೇಗಿದೆ?
ಈಗ ಸ್ವಲ್ಪ ಇಲ್ಲೆಲ್ಲ ನೋಯ್ತಿದೆ ಸರ್ ಅವರು.
ಇನ್ನು
ಹಿಡ್ಕೊಂಡಿದ್ದ ಕತ್ಕಿತ್ತು ಏನಾರು ಹಿಡ್ಕೊಂಡಿದ್ರಾ?
ಹಾಂ, ಇಲ್ಲೆಲ್ಲ ಬೇನೆ ಆಗುತ್ತೆ, ಹಿಂದೆ ಸ್ವಲ್ಪ ನೋಯ್ತಿದೆ.
ಊಟ ತಿನ್ನೋಕ್ಕಾಗೇ ಇಲ್ಲ ಅವ್ರಿಗೆ ಇನ್ನಾದ್ರು.
ಮುಖದ ಮೇಲೆ ಹೊಡೆದ್ರಾ?
ಊಟ ಮಾಡಿಲ್ಲ ಸರ್ ನಾನು.
ಅಲ್ಲ, ಮುಖದ ಮೇಲೆ ಹೊಡೆದ್ರಾ?
ಹಾಂ, ಮುಖದ ಮೇಲೆ ಹಿಂಗೆ ಹೊಡೆದಿರೋದು,
ಹಾಂ,
ಹ್ಞೂ ಹ್ಞೂ
ಇಲ್ಲೆಲ್ಲ ಬಿದ್ದೈತೆ ಏಟು.
ಅದು ಅಲ್ಲ ಸ್ವಲ್ಪ ಅಲ್ಲಾಡ್ತಾ ಇದೆ.
ಇದು ಏನಾದ್ರಲ್ಲ
ಸರಿ, ಏನಾಗ್ಬೇಕು ನಿನಗೆ?
ನೀವು ನ್ಯಾಯ ಬೇಕು ಸರ್ ಅಷ್ಟೇ.
ನಿಂತ್ಕೋತೆ ಪಕ್ಕ ಏನ್ರಪ್ಪ?
ನೀವು
ಹಾಂ ಸರಿ ಸರ್, ಕೊಡ್ತೀನಿ ಖಂಡಿತವಾಗಿ.
ಯಾಕಂದ್ರೆ ಇವನಿಗೆ ಆಗಿರೋ ಅನ್ಯಾಯ ಮುಂದೆ ಇನ್ನೊಬ್ಬ ಚಾಲಕಗೆ ಆಗ್ಬಾರ್ದು ನಮಗೆ.
ಈಗ ನಮ್ಗಾಗಿರೋ ಪರಿಸ್ಥಿತಿ ಮತ್ತೆ ಯಾರೋ ಬೇರೆ ಡ್ರೈವರ್ಗಳಿಗೆ ಆಗ್ಲಾರ್ದ ಥರ ನೋಡ್ಕೋಬೇಕು sir ಅಷ್ಟೇ.
Very good, very good. ಇದು ಬರಬೇಕು ಡ್ರೈವರ್ಗಳಿಗೆ. ನೋಡ್ರಪ್ಪ, ನಾವೆಲ್ಲ ಇರೋದೇ ನಿಮ್ಗಳಿಗೋಸ್ಕರನೇ.
ಹ್ಞೂ ಹಾಂ ಸರ್.
ಅದೇ ಸರ್, ಯಾಕಂದ್ರೆ ಇವ್ರು ನಮಗೆ ಇವತ್ತೇನೋ ಹೊಡೆದವ್ರೆ, ನಾಳೆ ಇನ್ನು ಯಾರಕ್ಕೋ ಚಾಕ್ ಹಾಕ್ಬೋದು, ಏನೇ ಹಾಕ್ಬೋದು, ಈ ತರ ಇನ್ನ ಮುಂದೆ ಯಾರಕ್ಕೂ ತೊಂದರೆ ಆಗ್ಬಾರ್ದು.
ಈಗ ಊರ್ ಬಿಟ್ಟು ಊರು ಬಂದಿರ್ತೀರ ನಿಮ್ ಹ್ಞೂ ಅವ್ರ ತೋರ್ಸಿ ಯಾರು. ಹಾಂ
ಹಂಗಾಗಿ ಇವಾಗ ಇವ್ನಿಗೆ ನ್ಯಾಯ ಬೇಕು. ಯಾಕಂದ್ರೆ ಇವಾಗ ನಾವು ಎಲ್ಲಿಂದ ಬಂದ್ಬಿಟ್ಟು ಏನೋ ದುಡಿಯಕ್ ಬಂದಿದ್ವಿ, ತಪ್ಪಾಗೈತೆ ಅಂತ ಅಷ್ಟು ಚೀರಾಡಿ ಬೇಡ್ಕೊಂತವನೆ.
ಹ್ಞೂ
ಬಟ್ ಇವನಿಗೆ ಯಾರು ಅದು ಇದು ಮಾಡೋರಿಲ್ಲ, ಅಷ್ಟು ಹೇಳ್ಕಿದ್ರು ಬಿಡ್ತಾ ಇಲ್ಲ ಇವನ್ಕ.
ಹ್ಞೂ ಹ್ಞೂ
ಹಂಗಾಗಿ ಮುಂದೆ ಯಾರಿಗೂ ಆಗ್ಬಾರ್ದು ಆ ಥರ.
ಹ್ಞೂ
ಹಂಗಾಗಿ ಇವನಿಗೆ ನ್ಯಾಯ ಬೇಕು ಸರ್.
ಓಕೆ, ಏನಪ್ಪ
ಹಾಂ
ನಿನಗಾಗಿರೋ ಪರಿಸ್ಥಿತಿ ಇನ್ನೊಬ್ರಿಗೆ ಆಗ್ಬಾರ್ದು. ಯಾಕಂದ್ರೆ ಎಸ್ ಎಮ್ ಟಿ ತುಂಬಾ ಕಂಪ್ಲೇಂಟ್ಸ್ಗಳಿದೆ,
ಆಗ್ಬಾರ್ದು. ಹೌದು ಸರ್,
ಹಾಂ, ಓಕೆ ಸರ್.
ಬಟ್ ಇವತ್ತಿನವರೆಗೆ ಯಾರು ಕೂಡ ಧೈರ್ಯ ಮಾಡಿಲ್ಲ.
ಯಾರು ಮುಂದೆ ಬಂದಿಲ್ಲ ಸರ್ ಅಲ್ಲಿ.
ಈಗ ನೀವು ಇಲ್ಲಿಗೆ ಬಂದಿರೋದ್ರಿಂದ ಇದಕ್ಕೆ ನಮ್ಮ ಕೈಲಿ ಏನ್ ಮಾಡೋಕ್ಕಾಗುತ್ತೆ ಮ್ಯಾಕ್ಸಿಮಮ್ ಮಾಡ್ತೀವಿ.
ಹಾಂ ಹಾಂ ಸರ್.
ಈ ಯಾರು ಹೊಡೆದಿದಾರಲ್ವಾ ಕಿಡಿಗೇಡಿಗಳು, ಅವ್ರಿಗೆ ಏನ್ ಕಾನೂನಿನ ಪಾಠ ಮಾಡಬೇಕು ಅದನ್ನ ಪಕ್ಕ ಮಾಡಿಸ್ತೀವಿ.
ಹಾಂ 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 ಸರ್, ಮಾಡಿ.
ಅದ್ರ ಬಗ್ಗೆ ಚಿಂತೆ ಬೇಡ. ನೀವು ಹೆದರ್ಕೊಳ್ಳೋ ಅಂತ ನೆಸೆಸಿಟಿ ಇಲ್ಲ.
ಮಾಡ್ತಾರೆ ಸರ್.
ಓಕೆ ಸರ್.
ಯಾರಪ್ಪಂದಲ್ಲ ಬೆಂಗಳೂರು,
ಹಾಂ
ಹೌದೌದು ಸರ್.
ಅರ್ಥ ಆಯ್ತಾ?
ಹಾಂ
ನಾವು ಕರ್ನಾಟಕದಲ್ಲಿ ಇರೋದು, ಪಾಕಿಸ್ತಾನದಲ್ಲ.
ಹಾಂ
ಹಾ, ಯಾರಿಗೂ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾವುದೋ ಒಂದೊಂದು ಏರಿಯಾಗಳು ಪರ್ಟಿಕ್ಯುಲರ್ ಆಗಿ ಈ ಕೆಲವು ಚಪ್ಪರ್ಗಳು ಮಾಡೋಂಥ ಕೆಲಸಗಳಿಗೆ ನಮ್ದು ತಮ್ಮದು ಅನ್ನೋ ಥರ ಈ ರೀತಿ ಪಾಪ ಅಮಾಯಕರುಗಳ ಮೇಲೆ ಹಲ್ಲೆ ಮಾಡೋದು, ಇದೆಲ್ಲ ಪ್ರಕರಣಗಳು ಒಂದಲ್ಲ.
ಹಾಂ
ಮೊನ್ನೆ ಒಂದು ಚುಚ್ಚುಘಟ್ಟದಲ್ಲಿ ಒಂದಾಗಿದೆ ಇನ್ಸಿಡೆಂಟ್ ಆಟೋ ಡ್ರೈವರ್ದು.
ಹಾಂ
ನಿಮ್ಗೆ ಮುಗೀತಿದ್ದಂಗೆ ಆ ಕೆಲಸ ಮಾಡ್ತೀವಿ.
ಹಾಂ
ಇದಕ್ಕೆ ನೋಡಪ್ಪ, ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ತೋರಿಸು.
ನಾವು ರೈಟಿಂಗಲ್ಲಿ ಲೆಟರ್ ತಗೊಂಡಿದ್ದೀವಿ. ಏಕೆ ಅಂದರೆ ಇವತ್ತು ಏನು ಪ್ರಕರಣ ಆಗಿದೆ ಅದಕ್ಕೆ ಸಂಬಂಧಪಟ್ಟಿರುವ ಹಾಗೆ ನಾವು ಯಾವುದೂ ಕೂಡ ನಿರೀಕ್ಷೆ ಇಟ್ಕೊಳ್ಳೋಣ. ಡ್ರೈವರ್ಗಳು ಬಂದಿದ್ದಾರೆ, ಅವ್ರಿಗೇನು ನ್ಯಾಯ ಕೊಡಿಸ್ಬೇಕು, ಕಾನೂನು ರೀತಿ ಮಾಡಿಸೋಂಥ ಕೆಲಸನ ಮಾಡ್ತೀವಿ. ಇವತ್ತು ನಮ್ಗೆ ಆಗಿರುವಂತಹ ಪರಿಸ್ಥಿತಿ ಮತ್ತೆ ಇನ್ನೊಬ್ಬ ಚಾಲಕನಿಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೇ. ಮತ್ತೆ ಇವಾಗ ಆಲ್ಮೋಸ್ಟ್ ಸರಿ ಸುಮಾರು ಹನ್ನೆರಡು ಗಂಟೆ ಆಗಿದೆ. ಇಲ್ಲಿಂದ ನೇರವಾಗಿ ಏನು ನಿನ್ನ ಸೊ ಈ ಇಲ್ಲಿಂದ ನೇರವಾಗಿ ನೀನು ಎಲ್ಲಿ ಹಲ್ಲೆ ಆಗಿರುವಂತ ಜಾಗಕ್ಕೆ ಹೋಗೋಣ.
ಹಾಂ ಸರ್.
ಅಲ್ಲಿಂದಾನೇ ಡಿಪಾರ್ಟ್ಮೆಂಟ್ ಅವ್ರನ್ನ ಕರೆಸ್ಕೊಂಡು ಏನಿದೆ ಡೈರೆಕ್ಟ್ ಆಗಿ ಎಫ್ ಐ ಆರ್ ಮಾಡಿಸೋಂಥ ಕೆಲಸ ಮಾಡಿ, ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆ ಏನ್ ಮಾಡ್ಬೇಕು ಅದನ್ನ ಮಾಡಿಸೋಂಥ ಕೆಲಸ. ಓಕೆ, ಎಲ್ಲರೂ ಓಕೆ?
ಹಾಂ, ಓಕೆ.
ಧೈರ್ಯವಾಗಿರಿ, ಹೆದರ್ಕೋಬೇಡಿ. ಎಲ್ಲ ಒಂದು ಸಂಘಟನೆ ಅವ್ರು ಇರ್ಬೇಕು. ಹಂಗೆ ಅಲ್ಲ, ಯಾರು ಪ್ರಾಮಾಣಿಕವಾಗಿ ಡ್ರೈವರ್ಗಳ ಪರವಾಗಿ ಇರ್ತಾರೆ ಅಂತವ್ರ ಜೊತೆ ನಿಂತ್ಕೊಳ್ರಿ.
ಹೌದು ಸರ್, ಖಂಡಿತ ಸರ್.
ಅರ್ಥ ಆಯ್ತಾ?
ಹಾಂ ಸರ್.
ಸೊ ಇದಕ್ಕೆ ಸಂಬಂಧಪಟ್ಟಾಗ ಇಲ್ಲಿಂದ ಮುಗಿಸ್ಕೊಂಡು ಯಾರು ಹೋಗೋಣ, ಓಕೆನಾ?
ಹಾಂ ಸರ್, Okay sir.